ನಮಸ್ಕಾರ, ಈ ನಿಮ್ಮ shukradeshe news ಅಪ್ಡೇಟ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹಾಸ್ಟೆಲ್ಗಳಲ್ಲಿ ಹೊರಗುತ್ತಿಗೆಯಾಗಿ ಕಾರ್ಯನಿರ್ವಹಿಸುತ್ತಿರುವ ಅಡುಗೆ ಮತ್ತು ಅಡುಗೆ ಸಹಾಯಕ ಕಾರ್ಮಿಕರಿಗೆ ಇದುವರೆಗೂ ಸರಿಯಾದ ರೀತಿ ಬಾಕಿ ವೇತನ ನೀಡುತ್ತಿಲ್ಲ ಮತ್ತು ಗುರುತಿನ ಚೀಟಿ, ಸಮವಸ್ತ್ರ ಒದಗಿಸುವಂತೆ ತಾಲೂಕ್ ಪಂಚಾಯತಿ ಇಒ ಕೆಂಚಪ್ಪರವರಿಗೆ ಕರ್ನಾಟಕ ರಾಜ್ಯ ಸಂಯುಕ್ತ ವಸತಿ ನಿಲಯ ಕಾರ್ಮಿಕರ ಸಂಘ ಎಐಟಿಯುಸಿ ನೇತೃತ್ವದಲ್ಲಿ ಮನವಿ ಸಲ್ಲಿಸಿ ಒತ್ತಾಯಿಸಿದರು.
ಸ್ನೇಹಿತರೆ, ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನಲ್ಲಿ ಏನು ಸರ್ಕಾರದ ಈ ವಿವಿಧ ಇಲಾಖೆಗಳಲ್ಲಿ ಏನು ಕೆಲಸನ ಮಾಡ್ತಾರೆ ಹಾಸ್ಟೆಲ್ಗಳಲ್ಲಿ ಹೊರಗುತ್ತಿಗೆ ನೌಕರರಾಗಿ, ಬಿ ಸಿ ಎಂ ಇಲಾಖೆ ಮತ್ತು ಇಷ್ಟ ಇಲಾಖೆಗೆ ಕಳೆದ ಎರಡು ತಿಂಗಳಿಂದ ಸ್ಯಾಲ್ರಿ ಕೊಟ್ಟಿಲ್ಲ. ಆಗಲೇ ಆಗಸ್ಟ್ ಮುಗಿತಾ ಬಂದಿದೆ. ಹಾಗಾಗಿ ಆರ್ಥಿಕ ಸಂಕಷ್ಟದಿಂದ ಕಾರ್ಮಿಕರು ಸಾಕಷ್ಟು ತೊಂದರೆಗೊಳಗಾಗಿದ್ದಾರೆ. ಸಾಲ ಮಾಡಿ ಇವತ್ತು ಜೀವನ ಮಾಡ್ತಾ ಒಂದು ಪರಿಸ್ಥಿತಿ ಇದೆ. ಅಷ್ಟೆಲ್ಲ ಇವ್ರಿಗೆ ಕಾರ್ಮಿಕರಂತ ಹೇಳ್ಕೊಳ್ಳೋದಕ್ಕೆ ಏಜೆನ್ಸಿಯವರಾಗಲಿ ಇಲಾಖೆ ಆಗಲಿ ಯಾವ ಸೌಲಭ್ಯಗಳನ್ನು ಕೊಟ್ಟಿಲ್ಲ. ಯೂನಿಫಾರ್ಮ್ ಆಗಲಿ, ಗುರುತಿನ ಚೀಟಿ ಆಗಲಿ, ಹಾಗೆ ವೇತನ ಚೀಟಿ, E S I P F ಕಟ್ಟಾಗಿರೋದಕ್ಕೆ ಯಾವ ಮಾಹಿತಿನೂ ಕೂಡ ಕೊಡ್ತಾ ಇಲ್ಲ. ಹಾಗಿಂತ ಹಲವಾರು ಸಮಸ್ಯೆಗಳನ್ನ ವಿರೋಧಿಸ್ಬಿಟ್ಟು ನಾವು ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೆ ಸಿ ಒ ಅವರಿಗೆ ನಾವು ಮನವಿ ಪತ್ರನ ನಾವು ಮಾನ್ಯ ತಾಲೂಕು ಸಿ ಒ ಇ ಒ ಕಡೆಯಿಂದ ನಾವು ಕಳಿಸ್ಕೊಡ್ತಾ ಇದ್ವಿ. ಕೂಡಲೇ ಈ ಸಮಸ್ಯೆಗಳಿಗೆ ಸ್ಪಂದಿಸ್ಬೇಕಂತ ಅಂದ್ಬಿಟ್ಟು ಎಲ್ಲ ಕಾರ್ಮಿಕರ ಪರವಾಗಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹೆಸರು ಅಣಬೇರು ತಿಪ್ಪೇಸ್ವಾಮಿ, ದಾವಣಗೆರೆ ವಸತಿ ನಿಲಯ ಕಾರ್ಮಿಕರ ಸಂಘ, ದಾವಣಗೆರೆ ಜಿಲ್ಲೆ. ಧನ್ಯವಾದ. ಸರ್, ಫಸ್ಟ್ ಏಜೆನ್ಸಿ ಸಂಬಳ ಹಾಕ್ಬೇಕು ಸರ್.
ಅಲ್ಲ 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 ಅಲ್ಲ
ಸರ್, ಅಲಾಟ್ಮೆಂಟ್ ಇಲ್ಲ ಅಂದ್ರೆ ಮೂರು ತಿಂಗಳು ಹಾಕ್ಬೇಕು, ಅಡ್ವಾನ್ಸ್ ಹಾಕ್ಬೇಕು ಸರ್ ಅವ್ರು ಏಜೆನ್ಸಿ.
ಇಲ್ಲ ಇಲ್ಲ, ಒಂದು ನಿಮಿಷ. ಇಲ್ಲ ಸರ್, ಈ ಅಗ್ರಿಮೆಂಟ್ ನಿಮ್ಗೆ ಕಳಿಸ್ತೀನಿ ಸರ್. ಈಗ ಬಿ ಸಿ ಎಮ್ದೇ ಇದೆ ನನ್ನ ಹತ್ರ.
ಹ್ಞೂ, ಕೊಡಿ ಕೊಡಿ. ಹ್ಞೂ ಹ್ಞೂ
ಈ ವರ್ಷದ ಏನು ಶಾರ್ಪ್ ವಾಚ್ ಸೆಕ್ಯೂರಿಟೀಸ್ ಏನಿದೆ, ಅಗ್ರಿಮೆಂಟಲ್ಲಿ ಇರೋದು ಏನಂದ್ರೆ ಸರ್, ಮೂರು ತಿಂಗಳು ಏಜೆನ್ಸಿಯವರ ಸ್ಯಾಲ್ರಿ ಹಾಕಬೇಕು.
ಹಾಂ. ಅಂದರೆ
ಇಲಾಖೆಯಿಂದ ಡಿಪಾರ್ಟ್ಮೆಂಟಿಂದ ಅನುದಾನ ಇರಲಿ ಇಲ್ಲದೆ ಇರಲಿ ಸರ್.
ಅಂದ್ರೆ ವರ್ಕ್ ಆರ್ಡಲ್ಲಿ ಅಲ್ಲಿ ಮೆನ್ಷನ್ ಆಗಿದೆಯಾ?
ಹೌದು ಸರ್, ಇದು ಅಗ್ರಿಮೆಂಟಲ್ಲಿ ಹಂಗೆ ಇದೆ ಸರ್.
ಅದೇ ಅಗ್ರಿಮೆಂಟ್ ಅಲ್ಲ, ಒಂದು ನಾವು ವರ್ಕ್ ಕಾರ್ಯದರ್ಶಿ ಕೊಡ್ತೀವಿ. ಈಗ ಯಾರು ಏಜೆನ್ಸಿ ನಮಗೆ ಈ ಪ್ರಕರಣ ಪ್ರಕಾರ ಬಂದಿರ್ತಾರಲ್ಲ, ಆ ಏಜೆನ್ಸಿಗೆ ವರ್ಕ್ ಅಂದರೆ ಸಂಬಂಧಪಟ್ಟ ಇಲಾಖೆಯಿಂದ ಇರ್ಬೋದು ಅಥವಾ ಗೌರ್ಮೆಂಟ್.